ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada. ನಾನು ಭಾಸ್ಕರ್ ತೋಟಗೆರೆ. ಈ ಅಕ್ರಮ ಸಂಬಂಧ ಇದೆಯಲ್ಲ, ಅದು ಹೆಂಗೆ ಅಂದರೆ ಒಂದು ರೀತಿ ಈ ಕಿಕ್ ಕೊಡುವಂಥ, ಈ ಇತ್ತೀಚೆಗೆ ದುನಿಯಾ ವಿಜಯ್ ಫಿಲಿಮ್ ಬಂದಾಗ ಒಂದಷ್ಟು ಈ ಗಾಂಜಾ, ಈ ಬ್ರೌನ್ ಶುಗರ್ಸು, ಸೊ ಇಂತಹ ಅಕ್ರಮಗಳ ಮೇಲೆ ಏನು ದಾಳಿಗಳನ್ನ ಮಾಡಿದ್ರಲ್ಲ, ಆ ಅಕ್ರಮಗಳ ಮೇಲೆ ಈ ಹಿಂದಿನ ದಶಕಗಳಿಂದಲೂ ಕೂಡ ದಾಳಿ ಆಗ್ತಾನೇ ಇದ್ದರೂ ಕೂಡ ಆ ಕಿಕ್ ಇದೆಯಲ್ಲ, ಕೆಲವ್ರಿಗೆ ಆ ಮಜಾ ಇದೆಯಲ್ಲ, ಅದು ಮಾತ್ರ ಸಖತ್ತಾಗಿರುತ್ತೆ. ಅದು ಬಲ್ಲವ್ರಿಗೆ, ಯೂಸ್ ಮಾಡಿದವ್ರಿಗೆ ಗೊತ್ತು. ಅದೇ ರೀತಿ ಈ ಈ ಅಕ್ರಮ ಸಂಬಂಧ ಇದೆಯಲ್ಲ, ಅದು ಅಷ್ಟೇ, ಅದು ಅದರ ರುಚಿ ಗೊತ್ತೋರಿಗೆ ಗೊತ್ತಿರೋರಿಗೆ ಗೊತ್ತು. ಸೊ ಇಲ್ಲಿ ನೋಡಿ, ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂದರೆ, ಒಬ್ಬ ಉನ್ನತ ಹುದ್ದೆಯಲ್ಲಿರುವಂಥ ಬೆಂಗಳೂರಿನಲ್ಲಿ ಪ್ರೊಬೇಷನರಿ DySP ಆಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಅಧಿಕಾರಿ, ಚಂದದ ಮನೆ, ಅಪ್ಪ ಅಮ್ಮ, ಒಳ್ಳೆ ಹೆಂಡತಿ, ಸುಂದರವಾಗಿರುವಂಥ ಹೆಂಡತಿ, ಒಟ್ಟಾರೆ ನೆಮ್ಮದಿಯ ಕುಟುಂಬ ಗುರು, ನೆಮ್ಮದಿಯ ಕುಟುಂಬ ಅಂತ ಹೇಳ್ಬೋದು. ಇಷ್ಟೆಲ್ಲ ಇದ್ದರೂ ಕೂಡ ಆತನಿಗೆ ಪರಸ್ತ್ರೀಯ ವ್ಯಾಮೋಹ. ಆ ಪರಸ್ತ್ರೀಗೆ ಈಗಾಗಲೇ ಮದುವೆ ಆಗಿ ಮಕ್ಕಳಿದ್ದರೂ ಕೂಡ ಆಕೆಗೆ ಪರಪುರುಷನ ಮೇಲೆ ವ್ಯಾಮೋಹ. ಅದಕ್ಕೆ ನಾನು ಹೇಳಿದ್ದು, ಈ ಗಾಂಜಾ, ಈ ಬ್ರೌನ್ ಶುಗರು, ಈ ಈ ಅಪಿ ಅಫೀಮು ಇದೆಲ್ಲ ಇರುತ್ತಲ್ಲ, ಅದೇ ರೀತಿ ಈ ಅಕ್ರಮ ಸಂಬಂಧಗಳು ಕೂಡ ಅಷ್ಟೇ. ಎಷ್ಟೇ ನೀವು ಆ ಡಿ ಅಡಿಕ್ಷನ್ ಸೆಂಟ್ರಿಗೆ ಹೋಗಿ ಅಥವಾ ಅವ್ರಿಗೇನೇ ಕೌನ್ಸ್ಲಿಂಗ್ ಮಾಡಿ ಅವ್ರಿಗೆ ಬುದ್ಧಿ ಹೇಳಿ ಈ ಗಾಂಜಾ ಹೊಡಿತಾರಲ್ಲ ಅಂಥವ್ರಿಗೆ ಅವ್ರು ಬದಲಾಗೋದೇ ಇಲ್ಲ. ಒಂದು ಸಲ ಅಡಿಕ್ಟ್ ಆದ ಅಂದರೆ ಈ ಈ ಗಾಂಜಾ ಮತ್ತು ಈ ಅಕ್ರಮ ಸಂಬಂಧಗಳಿಗೆ ಒಂದು ಸಲ ಅಡಿಕ್ಟ್ ಆದರೆ ಯಾರು ಉಗಿದು ಉಪ್ಪಾಕಿದರೂ ಕೂಡ ಅವರು ಈ ಜನ್ಮಕ್ಕೆ ಬುದ್ಧಿ ಬರೋದೇ ಇಲ್ಲ, ಈ ಜನ್ಮಕ್ಕೆ ಅವರು ಅಂತಹವರ ಸಹವಾಸ ಬಿಡೋದೇ ಇಲ್ಲ. ಅದಕ್ಕೆ ಅಕ್ರಮ ಸಂಬಂಧಗಳು ಯಾವಾಗಲೂ ಕೂಡ ಈ ರೀತಿಯ ಕಿಕ್ಕಿಯಿಂದ ಸ್ಟಾರ್ಟಾಗಿ ಕೊಲೆನಲ್ಲಿ ಅಂತ್ಯ ಆಗಿರುವಂಥ ಸಾಕಷ್ಟು ಉದಾಹರಣೆಗಳಿದೆ. ಬಟ್ ಇಲ್ಲಿ ಹಂಗಾಗೋದು ಬೇಡ, ಈ ಕುಟುಂಬ ಚೆನ್ನಾಗಿರಲಿ ಅನ್ನೋದೇ ನಮ್ಮ ಆಶಯ. ಬಟ್ ಇವತ್ತಿನ ಈ ಒಂದು ಸೆಗ್ಮೆಂಟ್ನಲ್ಲಿ ಒಂದೆಲ್ರಿಗೂ ಒಂದು ಬುದ್ಧಿ ಬರಲಿ ಅನ್ನುವಂಥ ಒಂದು ಪ್ರಯತ್ನ ಅಷ್ಟೇ ಈ ಒಂದು ಸೆಗ್ಮೆಂಟ್ ಮಾಡ್ತಾ ಇರುವಂಥ ಉದ್ದೇಶ. ನೋಡಿ, ಇಲ್ಲಿ ಆಗಲೇ ನಾನು ಹೇಳಿದಾಗೆ ಉನ್ನತ ಅಧಿಕಾರಿ, ಸುಸಂಸ್ಕೃತ ಮನೆತನ, ಒಳ್ಳೆಯ ಸ್ಥಿತಿವಂತ, ಒಳ್ಳೆ ಶ್ರೀಮಂತರ ಕುಟುಂಬ ಕೂಡ. ಸೊ ಅಪ್ಪ ಅಮ್ಮಂಗೆ ಹೋಗಿ ಇಲ್ಲಿ ಪತ್ನಿ ಎನ್ನುವಂಥ ಅಮೃತ, ಪತ್ನಿ DySP ಪತ್ನಿ ಅಮೃತ ಪೊಲೀಸ್ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ನೀಡ್ತಾರೆ. ನನ್ನ ಗಂಡ ಈಗಾಗಲೇ ಬ ತನ್ನ ಏನು ಅಧಿಕಾರಿ, ತನ್ನ ಸಹೋದ್ಯೋಗಿ ಅಧಿಕಾರಿ, ಮಹಿಳಾ ಅಧಿಕಾರಿ ಜೊತೆಗೆ ಅಕ್ರಮ ಸಂಬಂಧವನ್ನು, ಸ್ನೇಹವನ್ನು ಬೆಳೆಸ್ಕೊಂಡಿದ್ದಾರೆ. ಅವರಿಂದ ಈಗಾಗಲೇ ನನಗೆ ನಾನು ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಕೊಲೆಯ ಯತ್ನ ಕೂಡ ನಡೆದಿದೆ, ಸೀಮೆ ಎಣ್ಣೆ ಸುರಿದು ಕೊಲೆಯ ಯತ್ನ ಸುರ ನಡೆದಿರುವಂಥದ್ದು. ಅತ್ತೆ ಮಾವನ ಗಮನಕ್ಕೂ ತರ್ತಾರಂತೆ ನೋಡಿ, ಎಂಥ ವಿಪರ್ಯಾಸ ನೋಡಿ. ಇಲ್ಲಿ ಅಪ್ಪ ಅಮ್ಮನೇ ಹುಗಿದು ಉಪ್ಪಾಕಬೇಕು ಮಗನಿಗೆ. ಸೊ ಇಂತಹ ಕೆಲಸಗಳನ್ನ ಮಾಡಬೇಡ, ನೀನು ಈಗಾಗಲೇ ಮದುವೆ ಆಗಿರುವಂಥ ಪುರುಷ, ಮದುವೆ ಆಗಿ ಸಭ್ಯನಾಗಿ ಬಾಳಪ್ಪ, ಒಂದು ಒಳ್ಳೆಯ ಅಧಿಕಾರ ಅಧಿಕಾರಿಯಾಗಿದೆ, ಒಳ್ಳೆಯ ಸ್ಥಾನದಲ್ಲಿದೆಯಾ, ಪರಸ್ತ್ರೀ ವ್ಯಾಮೋಹ ಬಿಟ್ಬಿಡು ಅಂತೇಳಿ ಅಪ್ಪ ಅಮ್ಮ ಉಗಿದು ಉಪ್ಪಾಗಬೇಕು. ಬಟ್ ಇಲ್ಲ, ಹಂಗಾಗೋದಿಲ್ಲ. ಸೊಸೆಗೆ ಗೊತ್ತಾಗುತ್ತೆ. ಸೊಸೆ ಬಂದು ಅಪ್ಪ ಮಾವ ಮತ್ತು ಅತ್ತೆ ಜೊತೆ ಹೇಳ್ಕೊಂಡಾಗ, ನನ್ನ ಗಂಡ ನಿಮ್ಮ ಮಗ ಈ ರೀತಿ ದಾರಿ ತಪ್ಪಿದ್ದಾನೆ, ಬೇರೆ ಅಧಿಕಾರಿ ಜೊತೆಗೆ ಸಂಬಂಧವನ್ನು, ಸ್ನೇಹವನ್ನು, ಸಂಬಂಧವನ್ನು ಅಥವಾ ಅಥವಾ ಅಕ್ರಮ ಸಂಬಂಧನ ಅದನ್ನು ಕೂಡ ಹೇಳ್ಬೋದು. ಸೊ ಈ ರೀತಿ ಸಂಬಂಧ ಬೆಳೆಸ್ಕೊಂಡಿದ್ದಾರೆ, ಹೇಳಿ ಅವರಿಗೆ ಬುದ್ಧಿ ಹೇಳಿ ಗಂಡನಿಗೆ ಮಗನಿಗೆ ಅಂತೇಳಿ ಹೇಳಿದ್ರು ಕೂಡ ಅತ್ತೆ ಮಾವ ಏನು ಮಾಡ್ತಾರೆ ಅಂದರೆ ಈಕೆಯ ಮೇಲೆ ಕೊಲೆ ಯತ್ನಕ್ಕೆ ಪ್ರಯತ್ನ ಪಟ್ಟಿರುವಂತಹದ್ದು. ಸೊ ಇದನ್ನು ನಾವು ಹೇಳ್ತಾ ಇರುವಂಥದ್ದಲ್ಲ, ಸ್ವತಃ ಅಮೃತ ಎನ್ನುವಂತಹ ಡಿ ವೈ ಎಸ್ ಪಿ ಪತ್ನಿ ಇದೀಗ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ತನ್ನ ದೂರಿನಲ್ಲಿ ಸೊ ಎಫ್ ಐ ಆರ್ನಲ್ಲಿ ಇದು ಕೂಡ ದಾಖಲಾಗಿರುವಂಥದ್ದು. ಅತ್ತೆ ಮಾವನ ಮೇಲೆ ಜೊತೆಯಲ್ಲಿ ಪತಿ ಮತ್ತು ಆಕೆಯ ಏನು ಸಹೋದ್ಯೋಗಿ ಪ ಅಧಿಕಾರಿ ಇರ್ತಾರಲ್ಲ ಅವ್ರ ಮೇಲೆ ಒಟ್ಟು ನಾಲ್ಕು ಜನರ ಮೇಲೆ ಇದೀಗ ದೂರು ದಾಖಲಾಗಿರುವಂಥದ್ದು, ಎಫ್ ಐ ಆರ್ ಆಗಿರುವಂಥದ್ದು. ಈ ಹಿಂದೆ ಕೂಡ ಅಧಿಕಾರಿ ಹಿರಿಯ ಅಧಿಕಾರಿಗಳಿಗೆ ಹೋಗಿ ಪತ್ನಿ ದೂರನ್ನು ಕೊಡ್ತಾರೆ, ನನ್ನ ಗಂಡ ಈ ರೀತಿ ಮಹಿಳಾ ಅಧಿಕಾರಿ ಜೊತೆ ಅಕ್ರಮ ಸಂಬಂಧ, ಸ್ನೇಹವನ್ನು ಬೆಳೆಸಿದ್ದಾರೆ, ಅದೆಲ್ಲವೂ ಕೂಡ ನನಗೆ ಸಿಕ್ಕಿದೆ, ದಾಖಲೆಗಳು ಸಿಕ್ಕಿದೆ, ಸುಮ್ಮನೆ ಬಾಯಿ ಮಾತು ಹೇಳ್ತಾ ಇಲ್ಲ, ವಾಟ್ಸಪ್ ಚಾಟ್ ಮಾಡಿರುವಂಥದ್ದು, ಅವರ ಫೋನ್ ಕಾಲ್ಗಳು ಇದೆಲ್ಲವೂ ಕೂಡ ನನಗೆ ಸಿಕ್ಕಿದೆ ಅಂತೇಳಿ ದೂ ಏನು ತನ್ನ ಅಳಲನ್ನು ಆ ಪತ್ನಿ ಅಮೃತ ತೋಡ್ಕೊಳ್ತಾರೆ ಹಿರಿಯ ಅಧಿಕಾರಿಗಳ ಜೊತೆ. ಹಿರಿಯ ಅಧಿಕಾರಿಗಳು ಅವರಿಬ್ಬರಿಗೂ ಪ ಏನು ಮಹಿಳಾ ಅಧಿಕಾರಿ ಮ ಜೊತೆಯಲ್ಲಿ ಡಿ ವೈ ಎಸ್ ಪಿ ಇವರಿಬ್ಬರನ್ನು ಕರೆಸಿ ಸಮನ್ಸ್ ನೀಡಿ ಅವರ ಇಬ್ಬರನ್ನು ವಿಚಾರಣೆ ಮಾಡಿ ಕಳಿಸಿರ್ತಾರೆ. ಬಟ್ ಈಗಾಗಲೇ ಇವರು ರುಚಿಯನ್ನು ಕಂಡುಕೊಂಡಿರ್ತಾರಲ್ಲ, ನಾನಾಗಲೇ ಹೇಳಿದಾಗ ಈ ಗಾಂಜಾಯಿ ಅಕ್ರಮ ಸಂಬಂಧ ಎರಡೂ ಕೂಡ ಒಂದೇ. ನಶೆ ಒಂದು ಸಲ ತಲೆಗೇರಿದ್ರೆ ಅವರು ಆರೋಗ್ಯ ಕೆಡೋವರೆಗೂ ಕೂಡ, ಅವರು ಅವರು ಅಂತ್ಯ ಆಗೋವರೆಗೂ ಕೂಡ ಈ ಗಾಂಜಾ ಹೊಡೆಯೋದು ಬಿಡೋದಿಲ್ಲ. ಹಂಗೆಯೇ ಈ ಅಕ್ರಮ ಸಂಬಂಧಗಳು ಕೂಡ ಹಾಗೆಯೇ. ಸೊ ಅದು ಅದು ಹಿರಿಯ ಅಧಿಕಾರಿ ಕರೆದು ಉಗಿದು ಉಪ್ಪಾಕಿ ಕಳಿಸಿದ್ರು ಕೂಡ ಒಂದು ಸ್ವಲ್ಪ ದಿನ ಸ್ಟಾಪ್ ಆಗಿತ್ತು. ಮತ್ತೆ ಇವರಿಬ್ಬರ ಆಟ ಈಗ ಮತ್ತೆ ಆರಂಭವಾಗಿರುವಂಥದ್ದು. ಇದನ್ನು ಮತ್ತೆ ನೋಡಿದಂಥ ಗಮನಿಸಿದಂಥ ಪತ್ನಿ ಪತ್ನಿ ಅತ್ತೆ ಮಾವನಿಗೆ ಹೇಳಿದ್ರು ಕೂಡ ಅತ್ತೆ ಮಾವ ಕೂಡ ಅಲ್ಲಿ ಆಕೆಯ ಮೇಲೆ ಸೀಮೆಎಣ್ಣೆ ಸುರಿದು ಹತ್ಯೆಗೆ ಪ್ರಯತ್ನ ಪಟ್ಟಿರುವುದು ಸೊ ಇಲ್ಲಿ ದೂರಲ್ಲಿ ದಾಖಲಾಗಿರುವಂಥದ್ದು. ಅಲ್ಲೂ ಕೂಡ ಪತಿಗೆ ಪತ್ನಿಗೆ ಗೊತ್ತಾ ಏನು ನ್ಯಾಯ ಸಿಗೋದಿಲ್ಲ. ಇದೀಗ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ಬಂದು ದೂರನ್ನು ಪತಿ ವಿರುದ್ಧ ಜೊತೆಯಲ್ಲಿ ಮಹಿಳಾ ಅಧಿಕಾರಿ, ಅತ್ತೆ ಮಾವ ನಾಲ್ಕು ಜನರ ವಿರುದ್ಧ ಇದೀಗ ದೂರನ್ನು ಸೊ ನೀಡಿರುವಂಥದ್ದು. ಇನ್ನು ದೂರನ್ನು ದಾಖಲಿಸ್ಕೊಂಡು ಎಫ್ ಐ ಆರ್ ಕೂಡ ಆಗಿದೆ. ಆ ಕಡೆಯಲ್ಲಿ ಏನು ನ್ಯಾಯ ಸಿಗುತ್ತಾ ಅಥವಾ ಈ ಪ್ರಕರಣ ಇನ್ನು ಎಲ್ಲಿಗೆ, ಈ ಅಕ್ರಮ ಸಂಬಂಧದ ಪ್ರಕರಣ ಎಲ್ಲಿಗೆ ಹೋಗಿ ಬಂದು ನಿಲ್ಲುತ್ತೆ ಕಾದು ನೋಡಬೇಕು. ಒಟ್ಟಾರೆ ಇಂತಹ ಅಕ್ರಮ ಸಂಬಂಧಗಳಾಗಿರ್ಬೋದು, ಈ ಗಾಂಜಾ ಅಫೀಮ್ ಆಗಿರ್ಬೋದು, ಇಂಥದ್ರಿಂದ ದೂರ ಇದ್ದಷ್ಟು ಒಳ್ಳೆಯದೇ. ಯಾವತ್ತೂ ಕೂಡ ಇದು ಪ್ರಾರಂಭದಲ್ಲಿ ತುಂಬ ಕಿಕ್ಕು ಮಜಾ ಕೂಡ ಇರುತ್ತೆ, ಅಂತ್ಯ ಮಾತ್ರ ಕೊಲೆ ಮತ್ತು ಸಾವಿನ ಮೂಲಕವೇ ಆಗುವಂಥದ್ದು. ನೋಡ್ತಾರೆ ಲೇಟೆಸ್ಟ್ ಇಂಥದೇ ಅಪ್ಡೇಟ್ ಸುದ್ದಿಗಳಿಗಾಗಿ ನ್ಯೂಸ್ ಟ್ವೆಲ್ ಕನ್ನಡ. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.